ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋ ಬಂದುಬಿಟ್ಟು ಕುಕ್ಕಿಂಗ್ ವಿಡಿಯೋ. ನನ್ನಮ್ಮ ಒಂದು ರೆಸಿಪಿ, ಒಂದು ಪಲ್ಯ ಮಾಡ್ತಾ ಇದ್ದಾರೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಸಿಗೋ ಒಂದು ತರಕಾರಿ ಬಳಸ್ಕೊಂಡು, ಅಂದರೆ ಈ ನೋಡ್ತಾ ಇದ್ದಾರಲ್ಲ, ಇದಕ್ಕೆ ಕರ್ಚಿಕಾಯಿ ಅಂತ ಹೇಳ್ತೀವಿ. ಇದರಿಂದ ಪಲ್ಯ ಮಾಡ್ತಾ ಇದ್ದಾರೆ. ಆ ರೆಸಿಪಿನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಕೊನೆವರೆಗೂ ನೋಡಿ. ಈ ತರಕಾರಿ ಬಂದುಬಿಟ್ಟು ಹಾಗಲಕಾಯಿ ಜಾತಿನೇ ಅಂತ ನನ್ನ ಅಮ್ಮ ಹೇಳ್ತಾರೆ. ಹಾಗಲಕಾಯಿ ಥರ ಕಹಿ ಕೂಡ ಇರುತ್ತೆ. ಆ್ಯಕ್ಚುಲಿ ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗಲಕಾಯಿ ಥರ ದೊಡ್ಡದಿರಲ್ಲ, ಅಂದರೆ ನಾವು ಕಟ್ ಮಾಡ್ಕೊಳ್ಳೋ ಥರ ಹೆಚ್ಕೊಳ್ಳೋಕೆ ಅಂತ ಏನಿಲ್ಲ, ಇಷ್ಟಿಷ್ಟೇ ಇರುತ್ತೆ, ಹಿಂದೆ ಮುಂದೆ ತುಂಬಿರುತ್ತೆ. ಆ ತುಂಬ ತಗೊಂಡು ಕ್ಲೀನ್ ಮಾಡಿ ನೀರಲ್ಲಿ ಚೆನ್ನಾಗಿ ತೊಳ್ಕೊಂಡು ಫಸ್ಟ್ ನಾವು ಹಂಚಲ್ಲಿ ಹುರ್ಕೋಬೇಕು. ಒಂದು ಪ್ಯಾನ್ ಅಥವಾ ಹಂಚಲ್ಲಿ ಡ್ರೈ ರೋಸ್ಟ್ ಮಾಡಬೇಕು. ಸ್ಟಾರ್ಟಿಂಗ್ ಫಸ್ಟು ಡ್ರೈ ರೋಸ್ಟ್ ಮಾಡಿಬಿಟ್ಟು ಆಮೇಲೆ ಅದು ಸ್ವಲ್ಪ ಗೋಲ್ಡನ್ ಬ್ರೌನ್ ಈ ರೀತಿ ಕೆಂಪಗಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೋಬೇಕು. ರೋಸ್ಟ್ ಮಾಡಿ ಆದಮೇಲೆ ಒಂದು 10 ನಿಮಿಷ ತಣ್ಣಗಾಗಿ ಬಿಡಬೇಕು ಆ ಹುರಿದಿರೋ ಕಾಯಿನ. ಹುರ್ದಿದ ತಕ್ಷಣ ಅಮ್ಮ ಪಲ್ಯ ಮಾಡಬಾರ್ದು ಅಂತ ಹೇಳ್ತಾರೆ, ಏನೋ ರುಚಿ ಆಗಲ್ಲ ಅಂತ ಹೇಳ್ತಾರೆ. ಸೊ ಅಮ್ಮ ಅದನ್ನು ತಣ್ಣಗಾಗ್ಬಿಟ್ರು. ಎಷ್ಟೇ ಕೆಲಸ ಇದ್ರೂ ಕಾಲ್ ಮಾತಾಡೋದು ಮಾತ್ರ ಬಿಡಲ್ಲ. ಮಲ್ಟಿ ಟಾಸ್ಕರ್ ನನ್ನಮ್ಮ. ನಮ್ಮನೇಲಿ ಹೇಗಂದರೆ, ನನಗಾಗಲಿ ನನ್ನ ಅಕ್ಕಂಗಾಗಲಿ ಚಪಾತಿ ಜೊತೆ ಆಗಲಿ ರೊಟ್ಟಿ ಜೊತೆ ಆಗಲಿ ಒಂದೇ ಪಲ್ಯ ಇದ್ದರೆ ತಿನ್ನೋಕ್ಕಾಗಲ್ಲ. ರೊಟ್ಟಿ ಜೊತೆ ಒಂದು ಪಲ್ಯ ಅಥವಾ ಒಂದು ಚಟ್ನಿ ಇರಬೇಕು, ಅಥವಾ ಈ ರೀತಿ ಪಚಡಿ ಇರಬೇಕು. ಸೊ ನನ್ನಮ್ಮ ಮೆಂತೆ ಸೊಪ್ಪಿತ್ತು ಅಂತ ಮೆಂತೆ ಪಚಡಿ ಜೊತೆ ಟೊಮೆಟೊ ಚಟ್ನಿ ಕೂಡ ಮಾಡೋಕ್ಕೆ ರೆಡಿ ಮಾಡ್ತಾಯಿದ್ರು. ಚಟ್ನಿಗೆ ಹಸಿಮೆಣಸಿನ್ಕಾಯಿ ಟೊಮೆಟೊ ಎಲ್ಲ ಹುರಿದಾದ್ಮೇಲೆ ರೊಟ್ಟಿನೂ ಮಾಡಬೇಡ ಅಂತ ರೊಟ್ಟಿಗೆ ಜಿಗಿ ಮಾಡಿಕೊಂಡ್ರು. ಜಿಗಿ ಮಾಡಿ ಆದಮೇಲೆ ಪಲ್ಯಕ್ಕೆ ಒಗ್ಗರಣೆ ಹಾಕ್ತಿದ್ರು. ಪಲ್ಯಕ್ಕೆ ಒಗ್ಗರಣೆ ಹಾಕೋಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿ ಮತ್ತು 2 ಹಸಿಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡಿದ್ದಾರೆ ನನ್ನಮ್ಮ. ಪಲ್ಯ ಮಾಡೋಕ್ಕೆ ಒಂದು ಪ್ಯಾನ್ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ, ನನ್ನ ಅಮ್ಮನ ಥರ ಜಾಸ್ತಿ ಎಣ್ಣೆ ಹಾಕಿ ಮತ್ತೆ ಎಣ್ಣೆ ತೆಗಿಯೋ ರೀತಿ ಎಣ್ಣೆ ಹಾಕೊಳ್ಳೋಕೆ ಹೋಗಬೇಡಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟೇ ಎಣ್ಣೆ, ಕಡಿಮೆ ಇದ್ರೇ ಒಳ್ಳೇದು, ಆ್ಯಕ್ಚುಲಿ ಆರೋಗ್ಯಕ್ಕೆ ಒಳ್ಳೆಯದು. ಪ್ಯಾನಲ್ಲಿ ಎಣ್ಣೆ ಹಾಕಿಬಿಟ್ಟು ಎಣ್ಣೆಗೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ಹಸಿಮೆಣಸಿನ್ಕಾಯಿನೂ ಹಾಕಿ, ಫಸ್ಟ್ ಹಸಿಮೆಣಸಿನ್ಕಾಯಿ ಹಾಕಿ ಅದು ಕೆಂಪಗಾಗೋವರೆಗೂ ಬೇಯಿಸಿ. ಒಂದು ಸ್ವಲ್ಪ ಕೆಂಪಗಾದರೆ ಟೇಸ್ಟ್ ಚೆನ್ನಾಗೇ ಇರುತ್ತಲ್ವ. ಅದಾಗಿ ಆದಮೇಲೆ ಕಟ್ ಮಾಡ್ಕೊಂಡಿರೋ ಈರುಳ್ಳಿನ ಹಾಕಿಬಿಟ್ಟು ಈರುಳ್ಳಿ ಕೂಡ ಕೆಂಪಗಾಗೋವರೆಗೂ ಬೇಯಿಸಿ. ಕೈ ಆಡಿಸ್ತಾನೇ ಇರಿ, because ನಮ್ಮದು ಸ್ಟೀಲ್ ಪಾತ್ರೆ ಅಂತ ತಳ ಇಟ್ಬಿಡುತ್ತೆ, ತಳ ಸೀರುತ್ತೆ ಅಂತ ಅಮ್ಮ ಫುಲ್ ಕೈ ಆಡಿಸ್ತಾಯಿದ್ರು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಕೆಂಪಗಾಗಿ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಉಪ್ಪು, ಚಿಟಿಕೆ ಉಪ್ಪು ಹಾಕಿ, ಜಾಸ್ತಿ ಉಪ್ಪು ಹಾಕೋಕ್ಕೆ ಹೋಗಬೇಡಿ, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಅದಾದಮೇಲೆ ಸ್ಪೈಸಸ್, ನಮ್ಮಮ್ಮ ಮನೇಲೇ ಮಾಡಿರೋ ಮಸಾಲೆ, ಅಂದರೆ ನಮ್ಮ ಮನೇಲೇ ಮಸಾಲೆ ಮಾಡ್ತಾರೆ, ಮಸಾಲ ಪುಡಿ, ಅದನ್ನು ಹಾಕಿ ಸ್ವಲ್ಪ ಮಸಾಲ ಪುಡಿ, ಒಂದು ನನ್ನ ದೊಡ್ಡಮ್ಮ ಮಾಡಿದ್ದು, ಇನ್ನೊಂದು ನನ್ನಮ್ಮ ಮಾಡಿರೋ, 2 ಮಸಾಲ ಪುಡಿ ಹಾಕಿಬಿಟ್ಟು ಒಂದು ಚಿಟಿಕೆ ಅರಿಶಿನ ಹಾಕಿ ಕೈಯಾಡಿಸಿ. ಮಸಾಲ ಅರಿಶಿನ ಹಾಕಿದ ಮೇಲೆ 2 ನಿಮಿಷ ಲೋ ಫ್ಲೇಮಲ್ಲೇ ಬೇಯಕ್ಕೆ ಬಿಡಿ. ಅದು ಬೆಂದಾದಮೇಲೆ ಹುರ್ಕೊಂಡಿರೋ ಕರ್ಚಿಕಾಯಿನ ಹಾಕಿ ಮಿಕ್ಸ್ ಮಾಡಿ. ಈ ರೀತಿ ಮಿಕ್ಸ್ ಮಾಡಿದ್ದು 2 ನಿಮಿಷ ಇದು ಕೂಡ ಲೋ ಫ್ಲೇಮಲ್ಲಿ ಬೇಯಬೇಕು. ಬೆಂದಾದಮೇಲೆ ಇದು ಗುರಾಳ್ ಪುಡಿ, ನಮ್ಮ ಉತ್ತರ ಕರ್ನಾಟಕ ಕಡೆ ಸಿಗುತ್ತೆ.
ನಮ್ಮ ಅಕ್ಕ ಮಾಡಿಟ್ಟು ಗುರಾಳ ಪುಡಿ ಎರಡು ಮೂರು ತಿಂಗಳಾತು ನೋಡಿ.
ನಮ್ಮ ಕಡೆ ಅಂದರೆ ಗುರೆಳ್ಳು ಅಂತಾರೆ, ಗುರಾಳು ಅಂತಾರೆ, ನಾವು ಗುರಾಳು ಅಂತೀವಿ.
Thank you ಅಕ್ಕ.
ಈ ಪುಡಿನ ಹಾಕಿದರೆ ತುಂಬ ಟೇಸ್ಟ್ ಕೊಡುತ್ತೆ. ಅದು ಕೂಡ ಹಾಕಿ ಮಿಕ್ಸ್ ಮಾಡಿದರೆ ಆಯಿತು, ರುಚಿ ರುಚಿಯಾದ ಕರ್ಚಿಕಾಯಿ ಪಲ್ಯ ರೆಡಿ. ಇದು ತುಂಬ ಒಳ್ಳೆಯದು, ಶುಗರ್ ಪೇಷಂಟ್ಸಿಗೆ ಅಥವಾ BP ಇರೋರಿಗೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ವರ್ಷದಲ್ಲಿ ಎರಡೇ ಸಲ, I mean 2 ತಿಂಗಳು ಮಾತ್ರ ನಮ್ಮ ಕಡೆ ಸಿಗುತ್ತೆ. ತುಂಬ ಕಾಸ್ಟ್ಲಿ ಕೂಡ. ಪಾವು ಕೆಜಿ 50 ರೂಪಾಯಿ, ಅಂದರೆ 200 ರೂಪಾಯಿ ಕೆಜಿ ಅಂತ ಆಗುತ್ತೆ. ಆಮೇಲೆ ಅಮ್ಮ ರೊಟ್ಟಿ ಕೂಡ ಮಾಡೋಕ್ಕೆ ರೆಡಿ ಮಾಡಿದ್ರು. ರೊಟ್ಟಿ ಮಾಡಿಕೊಂಡು, ಇದು ಆ್ಯಕ್ಚುಲಿ ಮಧ್ಯಾಹ್ನಕ್ಕೆ ಅಮ್ಮ ಬೆಳಗ್ಗೆನೇ ಎಲ್ಲ ಮಾಡಿಟ್ಟು ಆಫೀಸ್ಗೆ ಹೋಗ್ತಾರಲ್ಲ, ಸೊ ಬೆಳಗ್ಗೆನೇ ರೊಟ್ಟಿ ಎಲ್ಲ ಮಾಡಿ ಪಲ್ಯ ಮಾಡಿಬಿಟ್ಟು ಅಮ್ಮನೂ 10 ಗಂಟೆಗೆ ಆಫೀಸ್ಗೆ ಹೋಗ್ತಾರೆ, ನಾನು ಹೋಗಬೇಕು, ಮಧ್ಯಾಹ್ನಕ್ಕೆ ಈಸಿ ಆಗುತ್ತೆ ಅಂತಂದು ಬೆಳಗ್ಗೆನೇ ಅಮ್ಮ ರೊಟ್ಟಿ ಮಾಡಿಬಿಟ್ಟು ಹೋದರು.
ನಿಮ್ಮಮ್ಮ ರೊಟ್ಟೆನ ಮಾಡ್ತಿದ್ಲ?
ನಮ್ಮಮ್ಮ ರೊಟ್ಟಿನ ಮಾಡಲ್ಲ. ನಮ್ಮಮ್ಮಗ ಒಂದು ಕೈಗೆ ಒಂದು ಕಾಲಿಗೆ ಒಂದು ಆಳು.
ನೀನು ನಿನ್ನ ಮಕ್ಳನ್ನ ಇಟ್ಕೊಂಬಿಟ್ಟಿಯಲ್ಲ ಇಬ್ರಿಗೂ, ಸಣ್ಣ ಮಗಳು ಒಂದಕ್ಕೆ ದೊಡ್ಡ ಮಗಳು ಒಂದಕ್ಕೆ ಅಂತಂದು.
ಹ್ಞೂ. ಹ್ಞೂ. ಹ್ಞೂ.
ಪೂರಿನ ಅದು ಹಂಗೆ ಉಬ್ಬಕ್ಕೆ
ರೊಟ್ಟಿ ಜಿಗಿ ಹಾಕಿದ್ರೆ ಹಂಗೆ ಉಬ್ತಾವ.
1 ಕೆಜಿ ತುಪ್ಪ ಹಾಕಿಬಿಟ್ಟಿಯಾ?
ಇವ ಹಂಗೆ ಉಕ್ಕಿ ತಗಡೆ.
ಅರ್ಧ ಅರ್ಧ ಕೊಡು, ಅರ್ಧ ಕೊಡಮ್ಮ.
ಬೆಳಗ್ಗಿಂದ ಮಾಡಿದ್ರು ಇರ್ಲಿ, ತಿನ್ನಮ್ಮ, ಟಿಫನ್ ಮಾಡ್ದಂಗ.
ನೀ ಸ್ವಲ್ಪ ತಿನ್ನು.
ಇಲ್ಲ, ನಾನು ಗಂಜಿ ಕುಡಿತೀನಿ, ನೀ ತಿನ್ನು.
ಮಧ್ಯಾಹ್ನ ಊಟಕ್ಕೆ ಲೇಟಾಗಿ ಬಂದೆ, ಬಟ್ ಅಮ್ಮ ಆಲ್ರೆಡಿ ಎಲ್ಲ ರೆಡಿ ಮಾಡಿದರು.
ಸ್ವಲ್ಪ ಸ್ವಲ್ಪ ಹಾಕಿ ಅವ.
ಸೊಪ್ಪು ಸಹ ಅಮ್ಮ ಕಲಸಿದ್ರು, ಚಟ್ನಿ ಕೂಡ ಮಾಡಿಬಿಟ್ಟಿದ್ರು ಆಲ್ರೆಡಿ, ಪ್ಲೇಟಿಗೆ ಹಾಕ್ತಾಯಿದ್ರು. ಊಟ 2:15 ಆಗಿತ್ತು ಅಂತ ಊಟಕ್ಕೆ ಎಲ್ಲ ರೆಡಿ ಮಾಡ್ತಾಯಿದ್ರು. ತಿನ್ನೋಕ್ಕೆ ನಾನು ಕಾಯ್ತಾಯಿದ್ದೆ, ಬಟ್ ವೀಡಿಯೋ ಮಾಡ್ತಾಯಿದ್ದೆ. ಅಮ್ಮ ಚೆನ್ನಾಗಿ ಕಾಣಿಸ್ತಾಯಿದ್ರು ಇವತ್ತು ಆ್ಯಕ್ಚುಲಿ. ಲಾಸ್ಟ್ ಒಂದು 15 ದಿನದಿಂದ ಕರ್ಚಿಕಾಯಿ ಮಾರ್ಕೆಟಲ್ಲಿ ಕಾಣಿಸ್ತಾ ಇರಲಿಲ್ಲ. ಅಂದರೆ 15 ದಿನದಿಂದ ಅಂದರೆ ಜೂನಲ್ಲೆಲ್ಲ ಇತ್ತು. ನಾನು ತೊಗೊಬಂದರೆ ಆಯಿತು ತೊಗೊಬಂದರೆ ಆಯಿತು ಅಂತಂದು ತೊಗೊಬಂದಿರಲಿಲ್ಲ. ಬಟ್ ಈಗೊಂದು ವಾರದಿಂದ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾ ಇತ್ತು. ಬಟ್ ಲಾಸ್ಟ್ ವೀಕಲ್ಲಿ ಸಿಕ್ಕೇ ಇರಲಿಲ್ಲ. ಇದು ಮೊನ್ನೆ ಯಾವಾಗ ಅಂದರೆ ಸೋಮವಾರನೋ ಮಂಗಳವಾರ ತೊಗೊಬಂದಿದ್ದೆ. ಅಮ್ಮ ಕ್ಲೀನ್ ಮಾಡಿಟ್ಟಿದ್ರು. ಆಯ್ತು ಇವತ್ತು ಮಾಡೋಣ, ನಿನ್ನೆ ಹುಣ್ಣಿಮೆ ಇದ್ದಿದ್ದ ಕಾರಣ ಮಾಡೋಕ್ಕಾಗಿರಲಿಲ್ಲ. ಫೈನಲಿ ಇವತ್ತು ಕರ್ಚಿಕಾಯಿ ಪಲ್ಯ ಮಾಡ್ತೀನಿ ಅಂತ ಹೇಳಿ ಮಾಡಿ ನಾನು ಕಾಯ್ತಾಯಿದ್ದೆ ತಿನ್ನೋಕ್ಕೆ. ತಿಂದ್ಬಿಟ್ಟು ರುಚಿ ಹೇಗಿದೆ ಅಂತ ಹೇಳ್ತೀನಿ, ನೋಡ್ತಾಯಿರಿ. Thank you ಮಾಮಿ. ಜೋಳದ ರೊಟ್ಟಿ, ಟೊಮೆಟೊ ಕಾಯಿ ಚಟ್ನಿ, ಟೊಮೆಟೊ ಕಾಯಿ ಅಲ್ಲ ಟೊಮೆಟೊ ಹಣ್ಣಿನ ಚಟ್ನಿ. ಇದು ನಾವು ಪಚಡಿ ಅಂತೀವಿ, ಮೆಂತ್ಯ ಸೊಪ್ಪಿಂದು ಪಚಡಿ. ಆ್ಯಂಡ್ this is ಕರ್ಚಿಕಾಯಿ ಪಲ್ಯ. ಇವತ್ತಿನ ಊಟ ಕರ್ಚಿಕಾಯಿ ಪಲ್ಯ ಟೇಸ್ಟ್ ಮಾಡಿ ಹೇಳ್ತೀನಿ ನಾನು ಅಮ್ಮ ಹೆಂಗೆ ಮಾಡಾರ ಅಂತ. ಬಾಯಲ್ಲಿ ನೀರು ಬರ್ತೈತಿ.
ಚೆನ್ನಾಗಿದೆ. ಸದ್ಯ ಉಪ್ಪಾಗಿಲ್ಲ. ನಮ್ಮಮ್ಮ ಹಾಕಿರೋ ಉಪ್ಪು ನೋಡಿ ಎಲ್ಲಿ ಉಪ್ಪಾಗ್ಬಿಡ್ತೈತೆ ಅನ್ಕೊಬಿಟ್ಟಿದೆ. ನನಗೆ ಜಾಸ್ತಿ ಉಪ್ಪಾದರೆ ತಿನ್ಬೇಕನ್ಸಲ್ಲ. ಸಖತ್ತಾಗಿದೆ. ವರ್ಷದಲ್ಲಿ ಒಂದ್ಸಲ ಆದರೂ ತಿನ್ಬೇಕಂತ ಈ ಕಾಯಿನ, ಕರ್ಚಿಕಾಯಿ, ಕಾರ್ಚಿಕಾಯಿ. ಚೆನ್ನಾಗಿದೆ ಮಮ್ಮಿ, thank you. ತಿಂದ್ಬಿಟ್ಟು ರಿವ್ಯೂ ಕೊಟ್ಟಿದ್ದೀನಿ. ಮಾಡಿಕೊಟ್ಟಿದ್ದಕ್ಕೆ ತುಂಬ thanks. ನೀನು ಊಟ ಮಾಡಬೇಕ, ಟೈಮ್ ಆಗುತ್ತೆ.
ಕರ್ಚಿಕಾಯಿ ರೆಸಿಪಿ ಬೈ ನನ್ನಮ್ಮ. ಇಷ್ಟ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೀವು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದರೆ ತುಂಬ thanks. Next ವೀಡಿಯೋದಲ್ಲಿ ಸಿಗ್ತೀನಿ. Until then, bye.